ಈ ದಿನ ದಿ ಮೈಸೂರು ಕೋ-ಆಪರೇಟಿವ್ ಬ್ಯಾಂಕಿನ ನಮ್ಮ ಎಲ್ಲ ನಿರ್ದೇಶಕರ ಸಹಾಯಕದೊಂದಿಗೆ ಮತ್ತು ನೌಕರರ ಸಹಾಯಕದೊಂದಿಗೆ ಈ ಹಿಂದೆ ಏನು ಕಳೆದ ಐದು ವರ್ಷದಲ್ಲಿ ಎಸ್ ಬಿ ಅಕೌಂಟು ಇಲ್ಲದೇ, ಟ್ರಾನ್ಸಾಕ್ಷನ್ ಇಲ್ಲದೇ ವೋಟಿಂಗಿಂದ ವಂಚಿತರಾಗಿದ್ದರು, ಅವ್ರಿಗೆಲ್ಲರಿಗೂ ಕೂಡ ಮತ್ತೆ ಎಸ್ ಬಿ ಅಕೌಂಟ್ ಅಭಿಯಾನ ಮಾಡಬೇಕು ಅಂತೇಳಿ ನಾವು ಇಡೀ ಬೋರ್ಡ್ ನಿರ್ಧಾರ ಮಾಡಿ ಈ ದಿನ ಹದಿನಾಲ್ಕನೇ ತಾರೀಕು ಶನಿವಾರ ಜೂನ್ ಹದಿನಾಲ್ಕು ಶನಿವಾರದಿಂದ ನಾವು ಎಲ್ಲ ಏರಿಯಾಗಳಲ್ಲೂ ಒಂದೊಂದು ವಾರ ಬಿಟ್ಟು ಬಿಟ್ಟು ಈ ಕಾರ್ಯಾಗಾರನ ಅಭಿಯಾನನ ಮಾಡಬೇಕು ಅಂತೇಳಿ ನಾವು ಬೋರ್ಡ್ ತೀರ್ಮಾನ ಮಾಡಿದ್ದೀವಿ. ಈ ಹಿಂದೆ ಕೆಲವ್ರಿಗೆ ನಾವು ಈ ಕಳೆದ ಐದು ವರ್ಷದಲ್ಲೂ ಕೂಡ ಕುಂಬಾರಕೊಪ್ಪಲಲ್ಲಿ ಮಹದೇಶ್ವರ ದೇವಸ್ಥಾನದ ಆವರಣದಲ್ಲಿ ಮಾಡಿದ್ವಿ, ಮತ್ತು ಪಡವಾರಹಳ್ಳಿಲೂ ಕೂಡ ಆಯೋಜನೆ ಮಾಡಿದ್ವಿ, ಪ್ರಚಾರನೂ ಕೂಡ ಕೊಟ್ಟಿದ್ವಿ. ಎಸ್ ಬಿ ಅಕೌಂಟ್ ತೆಗಿಲೇಬೇಕು, ಇಲ್ಲಾಂದರೆ ವೋಟಿಂಗ್ ಪವರ್ ಬರೋದಿಲ್ಲ, ಮತ್ತು ಜನರಲ್ ಬಾಡಿ ಎರಡು ಅಟೆಂಡ್ ಮಾಡಲೇಬೇಕು ಕಂಪಲ್ಸರಿ, ಪ್ರತಿ year S B account transaction ಬೇಕು ಅಂತೇಳಿ ನಾವು ಕಳೆದ ಐದು ವರ್ಷ ಯಾರ್ಯಾರು ನಿರ್ದೇಶಕರುಗಳಿದ್ರು ಆ ಬೋರ್ಡ್ ಕಂಪ್ಲೀಟು ನಾವು ಪ್ರಚಾರ ಮಾಡಿದ್ವಿ. ಆದರೂ ಸಹಿತ ಒಂದು ನಮಗೆ ಎಲಿಜಿಬಲ್ ಬಂದಿದ್ದು ಹನ್ನೊಂದು ಸಾವಿರದ ಇನ್ನೂರು ಜನಕ್ಕೆ ಮಾತ್ರ ವೋಟಿಂಗ್ ಪವರ್ ಬಂದಿದ್ದು. ಇನ್ನು ಕಳೆದವರೆಲ್ಲರಿಗೂ ವಂಚಿತರಾದರು. ಮತ್ತೆ ಅದೇ ಮ ಪ್ರಕ್ರಿಯೆ ಆಗೋದು ಬೇಡ ಅಂತೇಳಿ ನಾವು ಈ ವರ್ಷವೂ ಕೂಡ ಬೋರ್ಡಲ್ಲಿ ಎಲ್ಲ ಬೋರ್ಡ್ ಡೈರೆಕ್ಟರ್ಗಳು ತೀರ್ಮಾನ ಮಾಡಿ ನಮ್ಮ ಷೇರ್ದಾರರು ಎಲ್ಲೆಲ್ಲಿ ಯಾವ್ಯಾವ ಏರಿಯಾದಲ್ಲಿ ಇದ್ದಾರೆ ಅಲ್ಲಲ್ಲೇ ಹೋಗಿ ಒಂದು ಎಸ್ ಪಿ ಖಾತೆ ತೆರೆಯುವಂಥ ಅಭಿಯಾನನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಾವು ಇವತ್ತು ಮೊದಲಿಗೆ ಈ ಹೊಸ ಬೋರ್ಡ್ ಬಂದ ಮೇಲೆ ಮೊದಲಿಗೆ ಕ್ಯಾತಮಾರನಹಳ್ಳಿ ಹುಲಿಯಮ್ಮನ ದೇವಸ್ಥಾನದ ಆವರಣದಲ್ಲಿ ನಾವು ಇಲ್ಲಿ ಯಜಮಾನರುಗಳ ಸಮ್ಮುಖದಲ್ಲಿ ಈ ಇವತ್ತು ಈ ಅಭಿಯಾನನ ಆರಂಭ ಮಾಡಿದ್ದೀವಿ. ಈ ಅಭಿಯಾನದ ಪ್ರಚಾರದಲ್ಲಿ ದಯವಿಟ್ಟು ಮುಂದೆ ನಮ್ಮ ಎಸ್ ಬಿ ಅಕೌಂಟ್ನ ತೆರೀದೇ ಇರೋರು ನಮ್ಮ ಬ್ಯಾಂಕಿನ ಷೇರುದಾರರು ಬ್ಯಾಂಕಿನ ಟೈಮಿಂಗ್ಸಲ್ಲಿ ಬಂದು ಎಸ್ ಬಿ ಖಾತೆ ತೆಗಿಬೇಕು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ತೀನಿ. ಜೆ ಯೋಗೇಶು, ಅಧ್ಯಕ್ಷರು, the Mysuru cooperative bank. ಮತ್ತೆ ಖಾತೆ ತೆರೀಲಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂದರೆ ಮತ್ತೆ ವೋಟಿಂಗ್ ಪವರ್ ಸಿಗಲ್ಲ, ಮತ್ತು ಇನ್ನು ಐದು ವರ್ಷದಲ್ಲಿ ವೋಟಿಂಗ್ ಪವರ್ ಇರೋಲ್ಲ. ಯಾಕೆ ಖಾತೆ ತೆರೆದ್ರೆ ನಾವು ಡಿವಿಡೆಂಡ್ ಹಾಕ್ತೀವಿ, ಮತ್ತು ಅವರು ಒಂದ್ಸಲಿ ವರ್ಷಕ್ಕೆ ಒಂದ್ಸಲಿನಾದರೂ ಬಂದು ಒಂದು ನೂರು ರೂಪಾಯಿನಾದರೂ ಕಟ್ಟು ಹೋದರೆ ಅವ್ರದ್ದು ಒಂದು ಹಕ್ಕಿದೆ ಅಂತ ಹೇಳಿ ನಮ್ಮ ಸಹಕಾರ ಇಲಾಖೆದು ಒಂದು ಇದಿದೆ. ಹಂಗಾಗಿ ಸಹಕಾರ ಇಲಾಖೆ ಮತ್ತು ಆರ್ ಬಿ ಐ ರೂಲ್ಸ್ನ ಎರಡೂ ನಾವು ರೂಲ್ಸ್ನ ಫಾಲೋ ಮಾಡ್ತಾ ಇರೋದ್ರಿಂದನೇ ಈ ಸಲ ವಂಚಿತರಾಗಿರೋದು. ಇನ್ನು ಮುಂದೆ ಆ ಥರ ಆಗೋದು ಬೇಡ ಅಂತೇಳಿ ನಾವು ಜನಗಳಿಗೆ ಅಭಿಯಾನನ ಶುರು ಮಾಡಿದ್ದೀವಿ ಮಾಡಬೇಕು ಅಂತೇಳಿ.
ಆ ರೀತಿ.
ಇದು ಬಾರಿ ಒಟ್ಟು ಮೂವತ್ತ್ಮೂರು ಸಾವಿರದಲ್ಲಿ ನಮಗೆ ಹದಿನೊಂದು ಸಾವಿರದ ಇನ್ನೂರು ಜನಕ್ಕೆ ಮಾತ್ರ ವೋಟಿಂಗ್ ಸಿಕ್ಕಿದ್ದಿದ್ದು. ಮತ್ತು ಈಗ ಒಂದು ಇಪ್ಪತ್ತು ಸಾವಿರ ಜನ ಉಳ್ಕೊಂಡಿದ್ರು. ಬಟ್ ಎಸ್ ಬಿ ಖಾತೆ ತೆರೆದಿದ್ದಾರೆ, ತೆರೆದಿದ್ರು ಕೂಡ ಬಂದು ಟ್ರಾನ್ಸಾಕ್ಷನ್ ಮಾಡಿಲ್ಲ. ಬ್ಯಾಂಕಿಗೆ ಒಂದ್ಸಲಿ ತೆಗೆದ್ಬಿಟ್ರು ಅಷ್ಟೇ, ಮತ್ತೆ ಬ್ಯಾಂಕಿಗೆ ಬಂದಿಲ್ಲ. ಬ್ಯಾಂಕಿಗೆ ಬಂದು ಖಾತೆ ತೆರೆದು ಆ ಟ್ರಾನ್ಸಾಕ್ಷನ್ ಮಾಡಿದ್ದಿದ್ರೆ ನಮ್ಗೆ ಇನ್ನೂ ಒಂದು ಐದು ಸಾವಿರ ಜನಕ್ಕೆ ಹತ್ತು ಸಾವಿರ ಜನಕ್ಕೆ ಎಲ್ಲರಿಗೂ ಸಿಕ್ಕಿರೋದು. ಈಗ ಕೆಲವರು ಎಸ್ ಬಿ ಖಾತೆನೇ ತೆರೆದಿಲ್ಲ. ಅದಕ್ಕೋಸ್ಕರ ಆ ಥರ ತೊಂದರೆ ಆಗೋದು ಬೇಡಿ ಅಂತೇಳಿ ನಾವು ಅಭಿಯಾನನ ಶುರು ಮಾಡಿದ್ದೀವಿ. ಇವತ್ತಿಂದ ಇಲ್ಲಿ ಶುರುವಾಗಿದೆ. ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಪ್ರಮುಖ ಬಡಾವಣೆಗಳಲ್ಲಿ ನಾವು ಈ ಎಸ್ ಬಿ ಅಭಿಯಾನನ ಮಾಡ್ತೀವಿ. ನಾವು.
ಕಟ್ಟಿದಂಥ ಮೈಸೂರು ಕೋಆಪರೇಟಿವ್ ಬ್ಯಾಂಕು ಗಾಂಧಿ ಸ್ಕ್ವೇರು ಇಡೀ ಸಾವಿರಾರು ಜನಕ್ಕೆ ಇದರಿಂದ ಉಪಯೋಗ ಆಗಿದೆ. ಏನು ಆಲ್ರೆಡಿ ಗೆದ್ದು ನಿರ್ದೇಶಕರೆಲ್ಲ ಒಂದು ಬೋರ್ಡ್ ಕಮಿಟಿ ಮಾಡಿ ಆ ಬೋರ್ಡಲ್ಲಿ ಒಂದು ನಿರ್ಣಯ ಮಾಡಿ ಯಾರು ಇಪ್ಪತ್ತೆರಡು ಜನಕ್ಕೆ ಇಪ್ಪತ್ತೆರಡು ಸಾವಿರ ಜನಕ್ಕೆ ವಂಚಿತರಾಗಿದ್ದರು ಅವರೆಲ್ಲರನ್ನೂ ಈ ಒಂದು ಬ್ಯಾಂಕ್ ಅಧೀನದಲ್ಲಿ ತರಬೇಕು ಅಂತೇಳಿ, ಆ ಮತದಾರರಿಗೆ ಅನುಕೂಲ ಆಗಲಿ ಅಂತೇಳಿ ಇಡೀ ಎಂಟೈರ್ ಮೈಸೂರು ನಗರದಲ್ಲಿ ಆ ಏರಿಯಾದಲ್ಲೇ ಹೋಗಿ ಬ್ಯಾಂಕ್ ಸಿಬ್ಬಂದಿ ವರ್ಗದವರು, ಡೈರೆಕ್ಟ್ರು ಎಲ್ಲರೂ ಸೇರಿ ಮತದಾರನ ಹತ್ರನೇ, ಅಂದರೆ ಮತದಾನದ ಹಕ್ಕು ಅವ್ರ ಹತ್ರನೇ ಏನು ಸಮಸ್ಯೆ ಇದೆ ಅಂತ ಕೇಳಿ ಅವ್ರಿಗೆ ಆ ಸಮಸ್ಯೆನೇ ಬಗೆಹರ್ಸೋಕ್ಕೆ ಅಂತೇಳಿ ನಮ್ಮ ಬ್ಯಾಂಕ್ ನಿರ್ದೇಶಕರುಗಳು ಮತ್ತು ಸಿಬ್ಬಂದಿಗಳೆಲ್ಲ ಬಂದಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕೆ ಅಂತಂದರೆ ನಾವುಗಳು ಬ್ಯಾಂಕ್ ಮತದಾರರು ಬ್ಯಾಂಕ್ ಅವ್ರ ಹತ್ರ ಹೋಗಿ ಹುಡುಕೋ ಹೋಗಿ ನಮ್ಮ ಸಮಸ್ಯೆ ಕೇಳೋ ಬದಲು ಅವರೇ ಈ ಮನೆ ಬಾಗಿಲಿಗೆ ಬಂದಿರೋದ್ರಿಂದ ಅವ್ರ ಜನಗಳನ್ನ ಇದನ್ನು ಈ ಒಂದು ಅವಕಾಶನ ಸದುಪಯೋಗ ಮಾಡ್ಕೊಂಡು ಯಾರು ಈ ಹಕ್ಕದಿಂದ ವಂಚಿತರಾಗಿದ್ದಾರೆ ಅವರೆಲ್ಲರೂ ಚಾಲ್ತಿಗೆ ಬಂದು ಮತದಾನ ಮಾಡಿ ಆ ಏನು ಸಹಕಾರ ಸಂಘದ ನಿಯಮಾನುಸಾರ ನಡಿಬೇಕು ಅಂತೇಳಿ ನಾನು.